ನಿನ್ನೆ ರಾತ್ರಿ ಇಡೀ ಬಿರುಸಿನ ಮಳೆಯಿಂದಾಗಿ bhagamandala ನಾಪೋಕ್ಲು ರಸ್ತೆ ಜಲಾವೃತಗೊಂಡಿದೆ. ನಾಪೋಕ್ಲು ರಸ್ತೆಯಲ್ಲಿ ಮೊಣಕಾಲು ನೀರಿದೆ. ಫ್ಲೈಓವರ್ ಇದೆ, ಓಡಾಡಲಿಕ್ಕೆ ತೊಂದರೆ ಇಲ್ಲ. ಜೋರು ಮಳೆ ಇದೆ. ಈಗಲೂ ನಾಪೋಕ್ಲು ರಸ್ತೆ ಸಂಪೂರ್ಣ ಜಲಾವೃತಗೊಂಡಿದೆ. ನಾಪೋಕ್ಲು ರಸ್ತೆಯಲ್ಲಿ ವೆಹಿಕಲ್ಗಳು ಫ್ಲೈಓವರ್ ಮೇಲೆ ಓಡಾಡಬೇಕಿನ್ನು ಯಾವುದೇ ವೆಹಿಕಲ್ ಓಡಾಡಲಿಕ್ಕೆ ಅವಕಾಶ ಇಲ್ಲ. ಇದು bhagamandala madikeri ರಸ್ತೆ. ಇಲ್ಲಿ ನೀರು ಬರಲಿಕ್ಕೆ ರೆಡಿ ಆಗಿದೆ. ಮಳೆ ಜೋರಾಗಿ ಸುರಿತಾ ಇರೋದ್ರಿಂದ ಇನ್ನೊಂದು ಗಂಟೆಯಲ್ಲಿ ನೀರು ಬರ್ಬೋದು ಅಂತ ಅನಿಸ್ತದೆ. ರಾತ್ರಿ ಇಡೀ ಮಳೆ ಇತ್ತು. ನಾಪೋಕ್ಲು ರಸ್ತೆಯಲ್ಲಿ ಮೊಣಕಾಲು ನೀರಿದೆ. ವಾಹನಗಳು ದಾಟಾಡೋದು ಕಷ್ಟ. ಫ್ಲೈಓವರ್ ಇದೆ ವಾಹನಗಳಿಗೆ ಓಡಾಡಲಿಕ್ಕೆ. ಇದು ನೋಡಿ, ತ್ರಿವೇಣಿ ಸಂಗಮ ಸಂಪೂರ್ಣ ಮುಳುಗಡೆ ಆಗಿದೆ. ತ್ರಿವೇಣಿ ಸಂಗಮ ನೋಡಿ, ನೆಟ್ಟ ಹೂ ಗಿಡಗಳು ಎಲ್ಲ ಮುಳುಗಿ ಹೋಗಿದೆ. 2-3 ನೀರು ನಿಂತರೆ ಏನಾಗ್ತದೆ ಗೊತ್ತಿಲ್ಲ. ಒಳ್ಳೆ ಮಳೆ ಬರ್ತಾ ಇದೆ ಬೆಳಗಿಂದಲೇ.